Towards right.
ದೀಪ ಸಿರಿನುಡಿಯ ದೀಪ ಒಲವೆತ್ತಿ
ಕೊಂಡಿಯಾಗಿದೆ. ದೇಶ ದೇಶಗಳ ನಡುವೆ
ಎಲ್ಲಾ ಕೆಲಸ ಯಾವುದನ್ನು ಕೂಡ ನಮ್ಮ ಏನ್ ಆರ್ಗನೈಸರ್ಸ್ ಇದ್ದಾರೆ.
ಯಾವುದೋ ಒಂದು ಟೈಮ್ನಲ್ಲಿ ಡಿವಿಷನ್ ಹಂತದಲ್ಲಿ, ಸ್ಟೇಟ್ ಹಂತದಲ್ಲಿ.
ಮತ್ತೊಂದು ಯಾವ್ದಾದ್ರು ನಡೀಬೋದು, ಆದ್ರೆ ಅಧಿಕೃತ ಸರ್ಕಾರ
1,65,00,000 ಸ್ಟೇಡಿಯಂಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರಲ್ಲಿರುವಂತಹ
ಇರ್ತಕ್ಕಂಥವ್ರು ಬಲಬದಿಗೆ ಧ್ವಜವನ್ನ ಬಾಗಿಸಬೇಕು. Towards right.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ.
ಆಗಿದೆ. ಈ ಕ್ರೀಡೆ ಜಗತ್ತನ್ನ ಬೆಸೆಯುವಂತಹ ಕೊಂಡಿಯಾಗಿದೆ. ದೇಶ ದೇಶಗಳ ನಡುವೆ ಭ್ರಾತೃತ್ವವನ್ನ ಬೆಳೆಸುವಂತಹ ಒಂದು.
ಈಗ 2.5 ಲಕ್ಷ ಕೊಡ್ತೀವಿ, ಇನ್ನೂ ಒಂದು 2 ಲಕ್ಷ ಕೊಡುತ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತೆ ನಮ್ಮ ಪುರಸಭೆಯಿಂದ 1 ಲಕ್ಷ ಕೊಟ್ಟಿದ್ದಾರೆ, ಪಟ್ಟಣ ಪಂಚಾಯತಿಂದ 50,000 ಕೊಟ್ಟಿದ್ದಾರೆ. ಎಲ್ಲ ಕೇಳಿದ್ರೆ ಎಲ್ಲರೂ ಕೂಡ ಈ ಒಂದು ಕ್ರೀಡೆಗೆ ಮತ್ತು ಸಾರ್ವಜನಿಕರು ಕೂಡ ಸಹಕಾರ ಮಾಡಿರೋದ್ರಿಂದ ಒಟ್ಟಾರೆ ಮಾಡ್ತಾ ಇದ್ದೀವಿ. ಕೊನೆಗೆ ಈಗ ಖರ್ಚಾಗ ಮಟ್ಟಕ್ಕೆ ಕಲೆಕ್ಷನ್ ಆಗಿಲ್ಲ, ಅರ್ಧನೂ ಆಗಿಲ್ಲ ಅಂತ ಕಾಣುತ್ತೆ. ನಾವು ಹೇಳಿದ್ವಿ, ನಾವು ಧೈರ್ಯವಾಗಿರಪ್ಪ, ನಾವು ಇರ್ತೀವಿ ಅನ್ನೋದ್ರಿಂದ ಎಲ್ಲಾ ಕೆಲಸ ಯಾವುದನ್ನು ಕೂಡ ನಮ್ಮ ಏನ್ ಆರ್ಗನೈಸರ್ಸ್ ಇದ್ದಾರೆ ಅವರೆಲ್ಲ ಮಾಡ್ತಾ ಹೋಗ್ತಾ ಇದ್ದಾರೆ. ಅದರಿಂದ ಯಾವುದೇ ತೊಂದರೆ ಇಲ್ಲದೆ ಮಾಡ್ತಾ ಹೋಗ್ತಾರೆ. ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಮೈಸೂರು ವಿಭಾಗ, ಕಲಬುರಗಿ ವಿಭಾಗ, ಬೆಂಗಳೂರು ವಿಭಾಗ, ಬೆಳಗಾವಿ ವಿಭಾಗ ಮತ್ತು 2 ಕ್ರೀಡಾ ಹಾಸ್ಟೆಲ್ ತಂಡಗಳಿಂದ ಇವತ್ತು ಒಟ್ಟು 18 ತಂಡಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾವೆ. ಸುಮಾರು 250 ಸ್ಪರ್ಧಾಳುಗಳು ಇವತ್ತು ರಾಜ್ಯಾದ್ಯಂತ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ನಮಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ತರೀಕೆರೆಯಲ್ಲಿ ಆಯೋಜಿಸತಕ್ಕಂಥದ್ದು ನಮಗೆ ತೀವ್ರ ಹೆಮ್ಮೆಯ ವಿಚಾರ. ನಾವು ಹಿಂದೆ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಮಾಡಿದ್ದೆ ಲಿಂಗದಹಳ್ಳಿಯಲ್ಲಿ. 2 ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯನ್ನ ಮಾಡಿದ್ವಿ. ವಿಭಾಗ ಮಟ್ಟದ ಖೋಖೋನು ಕೂಡ ಲಿಂಗದಹಳ್ಳಿಯಲ್ಲಿ ನಾವು ಆಯೋಜಿಸಿದ್ವಿ. tarikere ಒಂದು ಪ್ರತಿಭಾ ಕಾರಂಜಿ ಮತ್ತು ಲಿಂಗದಹಳ್ಳಿ ಒಂದು ಜಿಲ್ಲಾ ಪ್ರತಿಭಾ ಕಾರಂಜಿಯನ್ನು ಮಾಡಿದ್ವಿ. ಮತ್ತು last year before last year kho kho division ಮಟ್ಟದ ಕೂಡ ಮಾಡಿದ್ವಿ ಲಿಂಗದಹಳ್ಳಿಯಲ್ಲಿ. ಒಟ್ಟು ಪ್ರತಿ ವರ್ಷ ನಾವು ಯಾವ್ದಾದ್ರು ಒಂದು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟನೋ ವಿಭಾಗ ಮಟ್ಟದ ಒಂದು ಮಾಡಿಸ್ತಾನೆ ಇರ್ತೀವಿ. ಯಾಕೆಂದ್ರೆ ಎಲ್ಲರೂ ಕೂಡ ಇದಕ್ಕೆ ಬಹಳ ಮುಖ್ಯವಾಗಿ ಶಾಸಕರು ಇಂಟ್ರೆಸ್ಟ್ ಪಟ್ಟರೆ ಬೇರೆ ಮಾಡೋಕ್ಕಾಗುತ್ತೆ. ಅದರ್ವೈಸ್ ನಾವೇನೇ ಮಾಡ್ಲಿಕ್ಕೆ ಅವ್ರು ಪ್ರೋತ್ಸಾಹ ಕೊಟ್ರೆ ಮಾಡ್ತಾರೆ. ಒಟ್ಟು ಎಲ್ಲರೂ ಕೂಡ ಯಾವುದೇ ವಾಲಿಬಾಲ್ ಇರ್ಬೋದು ಅಥವಾ ನಾವು ಡಿವಿಷನ್ ಮಟ್ಟದ ಖೋಖೋ ಇರ್ಬೋದು ಅಥವಾ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಎಲ್ಲವಕ್ಕೂ ಕೂಡ ತುಂಬಾ ಚೆನ್ನಾಗಿ ಶಿಕ್ಷಕ ಸಂಘದವರು, ಅವರು ಪದಾಧಿಕಾರಿಗಳು ಹಗಲು ರಾತ್ರಿ ದುಡಿತಾರೆ, ತುಂಬಾ ಇಂಟ್ರೆಸ್ಟ್ ಆಗಿ ಕೆಲಸ ಮಾಡ್ತಾರೆ. ಅದರಿಂದ ಇದೆಲ್ಲ ಅಂಕಣ ಕೂಡ ಚೆನ್ನಾಗಾಗಿತ್ತು. ಮುಂಚೆ ಹೆಂಗಿತ್ತು ನೀವೆಲ್ಲ ನೋಡಿದ್ರಿ, ಈ ತರ ಪರಿವರ್ತನೆಯನ್ನ ಮಾಡಿದ್ದಾರೆ.
ಆಕ್ಚುಲಿ ನಮ್ಮ ರೋಲರ್ ರೋಲರ್ನು ಅವರೇ ಹೇಳ್ತಿದ್ದಾರೆ, ರೋಲರ್ ತರಕ್ಕೂ ಅವರೇ ಬರ್ತಾರೆ. ಎಲ್ಲ ಕೆಲಸ ಒಟ್ಟು ಯಾರು ದೊಡ್ಡಸ್ತಿಕೆ ಮಾಡ್ದಂಗೆ ಎಲ್ಲರೂ ನಡ್ಕೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರ ವಿಶೇಷವಾಗಿ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ, ಇವತ್ತು ನಿಜವಾಗ್ಲೂ ಕೂಡ ಕ್ರೀಡೆಯನ್ನ ಆಡೋದ್ರಿಂದ ನಮಗೆ ಮಾನಸಿಕವಾಗಿ, ದೈವಿಕವಾಗಿ ನಮಗೆ ಒಂದು ಒಳ್ಳೆ ಹೆಲ್ತ್ ಸಿಗ್ತದೆ. ನಿಜವಾಗ್ಲೂ ಕೂಡ ನಮಗೆ ಒಳ್ಳೆ ಆರೋಗ್ಯನೂ ಕೂಡ ಸಿಗ್ತದೆ. ಮತ್ತೆ ಕಾನ್ಸಂಟ್ರೇಷನ್ ಕೂಡ ನಮಗೆ ಒಂದು ಯಾವ್ದಾದ್ರು ವಿದ್ಯೆ ಆಟ ಆಡಬೇಕಾದ್ರೆ ನಮಗೆ ಬೇರೆ ಎಲ್ಲ ಮರೆತು ಹೋಗ್ತಿದ್ವಿ, ಎಂತ ನೋವುಗಳಿದ್ರು ಕೂಡ ಮರೀತವೆ. ಮತ್ತು ಕಾನ್ಸಂಟ್ರೇಷನ್ ಒಂದು ಮಾಡೋದು ಮತ್ತು ಜ್ಞಾಪಕ ಶಕ್ತಿಗಳು ಎಲ್ಲವೂ ಕೂಡ ಈ ಕ್ರೀಡೆಯಿಂದ ನಮಗೆ ವೃದ್ಧಿ ಆಗ್ತಿದೆ ಅನ್ನೋ ಮಾತುಗಳನ್ನ ಹೇಳ್ತಾ, ಇವತ್ತು ಈ ರಾಷ್ಟ್ರ ಇಲ್ಲಿಂದ ಗೆದ್ದವರು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾರೆ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಗೆಲ್ಬೇಕು, ನಮ್ಮ ಇಲ್ಲಿಂದ ಹೋದರೆ ಗೆಲ್ಬೇಕು ಅನ್ನತಕ್ಕಂಥದ್ದು ನನ್ನ ಇಷ್ಟ. ನಿಮ್ಗೆಲ್ಲರೂ ಕೂಡ 100% ರಾಷ್ಟ್ರ ಮಟ್ಟದಲ್ಲಿ ನೀವು ವಿನ್ ಆಗ್ರಿ ಅಂತ ನಾನು ನಿಮ್ಮೆಲ್ಲರಿಗೂ ಎಲ್ಲಾ ವಿಭಾಗದಲ್ಲೂ ಶುಭ ಹಾರೈಸಿ ನಿಮಗೆ ಒಳ್ಳೇದಾಗ್ಲಿ, ನೀವು ಗೆದ್ದು ಬನ್ನಿ ಅನ್ನೋ ಮಾತುಗಳು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆಡಿದವರಿಗೆ ಸರ್ಕಾರ ಅನೇಕ ಇದರಲ್ಲೂ ಅವರಿಗೆ ಕೈ ಬಿಡೋದಿಲ್ಲ. ಅವರಿಗೆ ಕೆಲಸ ಕೊಡಿಸ್ತಕ್ಕ ಸರ್ಕಾರಿ ನೌಕರಿ ಇರ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಕೆಲಸಗಳು ಇರ್ಬೋದು, ಪೋಸ್ಟಲ್ಲು, ಬ್ಯಾಂಕ್ಗಳಲ್ಲಿ, ಈಗ ಇದೆ ಅನೇಕ ರೀತಿಯಲ್ಲಿ ಅವರಿಗೆ ವಿಶೇಷವಾಗಿ ಕೆಲವೊಂದು ರೈಲ್ವೇಸ್ಗಳಲ್ಲಿ ಕೆಲಸವನ್ನು ಕೊಡ್ತಿರೋದು ನೀವೆಲ್ಲ ನೋಡಿರ್ಬೋದು. ಅಂದ್ರೆ ಇವರು ಇಷ್ಟು ಅದನ್ನೇ ಕೂಡ ಕ್ರೀಡೆನೇ ಒಂದು ಇದನ್ನ ಉದ್ಯೋಗ ತರ ಮಾಡ್ಕೊಂಡು ಕೂಡ ಏನ್ ತಪ್ಪಿಲ್ಲ ಅಂತ ಹೇಳ್ತಾ, ಯಾಕಂದ್ರೆ ಯಾರು ಕ್ರೀಡೆ ಆಡ್ತಾ ಓದೋದ್ರು ಚೆನ್ನಾಗಿರ್ತಾರೆ. ಯಾಕೆಂತಂದ್ರೆ ಮನುಷ್ಯ ಪೂರ್ತಿ ಆಕ್ಟಿವ್, ಸರ್ವತೋಮುಖವಾಗಿ ಅಭಿವೃದ್ಧಿ ಆಗ್ಬೇಕು. ಬರೀ ಒಂದು ಓದೋದು ಒಂದ್ರಲ್ಲಿ.
ಗಳನ್ನ ಹೇಳ್ಬೇಕು ಅಂದ್ರೆ ಮೋಸ್ಟ್ ಆಫ್ ದೆಮ್ ಎಲ್ಲರೂ ಎಜುಕೇಶನ್ ನೋಡಿದ್ರೆ ಅಥವಾ ಅವ್ರ ಬ್ಯಾಕ್ ಗ್ರೌಂಡ್ ನೋಡಿದ್ರೆ ಎಲ್ಲರೂ ಗೌರ್ಮೆಂಟ್ ಶಾಲೆಯಿಂದ ಬಂದವರೇ ಇರ್ತಾರೆ. Most of them 90% education ಮಾಡಿರೋದು ಗೌರ್ಮೆಂಟ್ ಸ್ಕೂಲಲ್ಲಿ, ಗೌರ್ಮೆಂಟ್ ಶಾಲೆಯಲ್ಲಿ. ಇದೇ ತರ ಯಾವುದೋ ಒಂದು ಟೈಮ್ನಲ್ಲಿ ಡಿವಿಷನ್ ಹಂತದಲ್ಲಿ, ಸ್ಟೇಟ್ ಹಂತದಲ್ಲಿ ರೆಪ್ರೆಸೆಂಟ್ ಮಾಡಿ ನ್ಯಾಷನಲ್ ಹಂತದಲ್ಲಿ ಮಾಡಿರೋರು ಇದ್ದಾರೆ. ಸೊ ಈ ಕ್ರೀಡೆಗೂ ಅದೇನೋ ಸರ್ಕಾರಕ್ಕೂ ಅವಿನಾಭಾವ ಸಂಬಂಧ. ಮುಂಚಿಂದಲೂ ಸರ್ಕಾರದಲ್ಲಿ ಗುರುತಿಸ್ಕೊಂಡವರು ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲ್ಗೆಲ್ಲ ಹೋಗಿದ್ದಾರೆ. ಸೊ ಮೆನಿ ಟೈಮ್ಸ್ ಏನಾಗುತ್ತೆ, ಇತ್ತೀಚೆಗೆ ಏನಾಗಿದೆ ಅಂದ್ರೆ ಮಕ್ಕಳು ಬರೀ ಓದ್ಬೇಕು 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 ಅನ್ನೋದು ಮಾತ್ರ ಇದೆ. ಬಟ್ ಈ ಕ್ರೀಡೆಯನ್ನ, ಸ್ಪೋರ್ಟ್ಸ್ ಅನ್ನ ನಾವು ಒಂದು ಪ್ರೊಫೆಷನ್ ಆಗಿ ತಗೊಂಡು ಅದರಿಂದ ಲಾಭ ಇದೆಯಾ ಅಂತ ನೋಡಿದ್ರೆ ಡೆಫಿನೆಟ್ಲಿ ಎಸ್. ಈಗ ಮುಂಚಿನ ತರ ಟೈಮ್ ಇಲ್ಲ. ಮುಂಚೆ ಅಂದ್ರೆ ಒಂದೇ ಗೇಮ್ ಕ್ರಿಕೆಟ್. ಕ್ರಿಕೆಟ್ ಬಿಟ್ಟು ಬೇರೆ ಏನಕ್ಕೂ ಮಾನ್ಯತೆ ಇಲ್ಲ ಅನ್ನೋ ತರ ಇರ್ತಿತ್ತು. ಏನಕ್ಕೆ ಅಂದ್ರೆ that is also because of commercial aspect. ಪ್ರತಿ 6 ಬಾಲಿಗೆ ಅಂದ್ರೆ ಒಂದು ಓವರಿಗೆ ಒಂದು ಗ್ಯಾಪ್ ಬರ್ತದೆ. ಗ್ಯಾಪ್ ಬಂದ್ರೆ ಅದರಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಜಾಸ್ತಿ ಹಾಕ್ಬೋದು. ಅಡ್ವರ್ಟೈಸ್ಮೆಂಟ್ಸ್ ಜಾಸ್ತಿ ಕಂಡಷ್ಟು ಸ್ಪಾನ್ಸರರ್ಸ್ ಜಾಸ್ತಿ ಬರ್ತಾರೆ. That was the main agenda. But ಇವಾಗ ಹಾಗಿಲ್ಲ. ತಾವೇ ಎಲ್ಲ ನೋಡ್ತಿರೋ ಹಾಗೆ ಪ್ರೀಮಿಯರ್ ಕಬಡ್ಡಿ ಲೀಗ್ ಅದು ಟಿವಿನಲ್ಲಿ ಬರ್ತಾ ಇದೆ, ಬಾಸ್ಕೆಟ್ ಬಾಲ್ ಬರ್ತಾ ಇದೆ, ವಾಲಿಬಾಲ್ ಮ್ಯಾಚಸ್ ಬರ್ತಾ ಇದೆ. ಮೌಂಟೇನಿಯರಿಂಗ್ ತಗೊಂಡ್ರೆ ಅದಕ್ಕೆ ಸ್ಪಾನ್ಸರ್ಸ್ ಬರ್ತಾರೆ. ಅಂದ್ರೆ ನಾನು ಮೌಂಟ್ ಎವರೆಸ್ಟ್ ಹತ್ತೀನಿ ಅಂದ್ರೆ ಅದಕ್ಕೆ ಸ್ಪಾನ್ಸರ್ ಮಾಡಲಿಕ್ಕೆ ಹಲವಾರು ಸಂಸ್ಥೆಗಳು ಮುಂದೆ ಬರ್ತಾ ಇದ್ದಾವೆ. ಸೊ ಇವಾಗ ಸ್ಪೋರ್ಟ್ಸ್ ತಗೊಳ್ಳೋದು it is a very good career choice also, ಅಂದ್ರೆ ತಾವು ಮುಂದುವರಿಯಲಿಕ್ಕೆ. ಹಾಗೂ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಂದ್ರೆ, ಸ್ಪೋರ್ಟ್ಸ್ ಆಗಲಿ ಅಥವಾ ಸಾಂಸ್ಕೃತಿಕ ಯಾವುದೇ ಒಂದು ಫೀಲ್ಡ್ ಆಗಲಿ, this will teach us concentration. ಅಂದ್ರೆ ಹೇಗೆ ನಾವು ಹ್ಯಾಂಡ್ I coordination ಇರಬಹುದು, ಬಾಲ್ ಎಲ್ಲಿ ಬರ್ತಾ ಇದೆ, ನಾನು ಯಾವ ಕಡೆ ಹೊಡಿಬೇಕು, ಯಾರು ವೀಕ್ ಇದ್ದಾರೆ, ಯಾರು ಸ್ಟ್ರಾಂಗ್ ಇದ್ದಾರೆ, ಇದೆಲ್ಲ ಆಟದಲ್ಲಿ ಗೊತ್ತಾಗತ್ತೆ. The minute ನಿಮಗೆ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಯಿತು ಅಂತಂದ್ರೆ, ಅಂದ್ರೆ ನೀವು ಕಾನ್ಸಂಟ್ರೇಟ್ ಮಾಡೋದು, ಡೆಡಿಕೇಶನ್ ಮಾಡೋದು, ನಮ್ಮನ್ನ ನಾವೇ ಬಿಟ್ಕೊಟ್ಟು ಇನ್ವಾಲ್ವ್ ಆಗೋದನ್ನ ಕಲ್ತ್ವಿ ಅಂದ್ರೆ ಆಟೋಮೆಟಿಕಲಿ ನಾವು ಸ್ಟಡೀಸ್ನಲ್ಲೂ 100% ಇಂಪ್ರೂವ್ ಆಗ್ತೀವಿ. ಸೊ ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ಸೊ ಈ ತರ ಒಂದು ಸ್ಪೋರ್ಟ್ಸ್ ಅನ್ನ ಪ್ರಥಮಾದ್ಯತೆಯಲ್ಲಿ ತಗೊಂಡು ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಚಿಕ್ಕಮಗಳೂರಿಗೆ ಬಂದಿರುವಂತ ಎಲ್ಲ ಕ್ರೀಡಾಪಟುಗಳಿಗೂ ಸಹ ತಮ್ಗಳಿಗೆ ಆಲ್ the best ಹೇಳ್ತಾ, let the best team win. ನಿಮಗೆ ಇಲ್ಲಿ ಆಗುವಂತ experience one of the best experiences ಇರಲಿ. ನಮ್ಮ ಜಿಲ್ಲೆಯಲ್ಲಿ ಶಾಸಕರು ತುಂಬಾ ಕಷ್ಟಪಟ್ಟು ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರನ್ನ ತಗೊಂಡು, ನಮ್ಮ ಪುರಸಭೆಯವರು, ನಮ್ಮ EO Devendrappa ಅವರು, ವಿಜಯ್ ಅಜ್ಜಂಪುರದವರು, ತಹಸೀಲ್ದಾರ್ ಅವರು, ಇವರೆಲ್ಲರನ್ನು ಹತ್ರ ಕರ್ಕೊಂಡು ನೀವು ಇದ್ರದ್ದು ಬಿಫೋರ್ ಆಫ್ಟರ್ ಫೋಟೋಸ್ ನೋಡಬೇಕು. ಇದು ಮುಂಚೆ ಹೇಗಿತ್ತು, ಇವಾಗ ಹೇಗಾಗಿದೆ ಅನ್ನೋದನ್ನ ನೋಡಬೇಕು. ಅಷ್ಟು ಶ್ರಮಪಟ್ಟು ನಾವೆಲ್ಲ ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದೀವಿ. ಇದು ನಿಮಗೆ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ನ ಕೊಡ್ಲಿ, ತಾವು ಇನ್ನ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಕ್ರೀಡಾಪಟುಗಳಿಗೆ ಶುಭಾಶಯಗಳನ್ನ ಕೋರುತ್ತಾ ನನ್ನ
ಪಂದ್ಯವನ್ನ tarikere ಯಲ್ಲಿ ನಡೆಯೋದು ರಾಜ್ಯ ಮಟ್ಟದಲ್ಲಿ ಒಂದೇ ಕುಸ್ತಿ ಸ್ಪರ್ಧೆ. ಅದು ಸಹ ಬಯಲು, ಅಂದ್ರೆ ಯಾರ್ ಬೇಕಾದ್ರೂ ಬರ್ಬೋದು. ಇನ್ನೊಂದು ಯಾವ್ದಾರ ರಾಜ್ಯ ಮಟ್ಟದ ನಡೆದ್ರೆ ಕಬಡ್ಡಿ ನಡೀಬೋದು, ಮತ್ತೊಂದು ಯಾವ್ದಾದ್ರು ನಡೀಬೋದು. ಆದ್ರೆ ಅಧಿಕೃತ ಸರ್ಕಾರದ ಅಂಕಿ ಅಂಶಗಳನ್ನು ಇಟ್ಕೊಂಡು ಇಂಥವರೇ ಭಾಗವಹಿಸ್ಬೇಕು, ಇವರೇ ಭಾಗವಹಿಸ್ಬೇಕು ಅಂತ ಏನಾದ್ರೂ ಆ ರಾಜ್ಯ ಮಟ್ಟದ tarikere ಯಲ್ಲಿ ನಡೆದಿದ್ರೆ ಅದು ಇದೇ ಪ್ರಪ್ರಥಮ ಬಾರಿಗೆ ಈ
ನಂಗೆ tarikere ಯಲ್ಲಿ ಬಯಲು ಜಂಗಿ ಕುಸ್ತಿ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಆದರೆ ಆ ಬಯಲು ಕುಸ್ತಿ ಪ್ರತಿಯೊಂದು ವರ್ಷನೂ ಈ ತರ ಸುತ್ತಲೂ ಸ್ಟೇಜ್ ಹಾಕ್ಬೇಕು ಅಂತಂದ್ರೆ 5ರಿಂದ 8 ಲಕ್ಷ ರೂಪಾಯಿ ಗಟ್ಟಲು ದಾನಿಗಳು ಕೊಡ್ತಾ ಇದ್ರು. ಇದನ್ನ ಮನದಲ್ಲಿ ಅರ್ಥ ಮಾಡಿಕೊಂಡು ನಮ್ಮ ಶಾಸಕರು ಪ್ರತಿ ಸತಿನೂ ನಮ್ಮ ಕುಸ್ತಿ ಯಾವಾಗಲೂ ಇದೇ ತರ ಇಬ್ಬರಿಂದ ನಡಿಬೇಕು ಅಂತ ತಿಳ್ಕೊಂಡು ಅವರು ಖಂಡಿತವಾಗಿ 1,65,00,000 ಸ್ಟೇಡಿಯಂಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರಲ್ಲಿರುವಂತಹ ಕ್ರೀಡಾ ಅಭಿಮಾನನ ನಾವು ಖಂಡಿತವಾಗ್ಲೂ ಈ ಸಂದರ್ಭದಲ್ಲಿ ಶ್ಲಾಘನೆ ಮಾಡಲೇಬೇಕು ಅಂತೇಳಿ ನಾನು ಹೇಳಕ್ ಬಯಸ್ತೀನಿ.